ಪಡಿತರ ಸಾಗಾಟವನ್ನು ಮಾಡುವಂತ ಲಾರಿಯವರು ಮುಷ್ಕರವನ್ನ ಕೈಗೊಂಡಿದ್ರು. ಇವರ ಮುಷ್ಕರಕ್ಕೆ ಸದ್ಯ ರಾಜ್ಯ ಸರ್ಕಾರ ಕರಗಿದಂತೆ ಕಾಣ್ತಾ ಇದೆ. ಪಡಿತರ ಸಾಗಿಸುವ ಲಾರಿ ಮುಷ್ಕರಕ್ಕೆ, ಲಾರಿ ಚಾಲಕರು ಮಾಲಕರ ಮುಷ್ಕರಕ್ಕೆ ಸರ್ಕಾರ ಮಣಿದಿದೆ. ಪಡಿತರ ಸಾಗಾಣಿಕೆ ವೆಚ್ಚವನ್ನ ಬಿಡುಗಡೆಗೊಳಿಸಿದ ಸರ್ಕಾರ. ಲಾರಿ ಮಾಲೀಕರಿಗೆ ಪಾವತಿಸಬೇಕಿದ್ದಂತ ವೆಚ್ಚದ ಹಣ ರಿಲೀಸ್. ಅನ್ನಭಾಗ್ಯ ಅಕ್ಕಿ ಸಾಗಣೆಯ 244 ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಲಾಗಿದೆ. ಫೆಬ್ರವರಿಯಿಂದ ಮೇವರೆಗಿನ ಹಣ ರಿಲೀಸ್ ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ಹಣ ಬಿಡುಗಡೆ ಬಳಿಕ ಮುಷ್ಕರವನ್ನ ಲಾರಿ ಮಾಲೀಕರು ಕೈಬಿಟ್ಟಿದ್ದಾರೆ. ನಿನ್ನೆ ಮಧ್ಯರಾತ್ರಿಯಿಂದ ಮುಷ್ಕರವನ್ನ ಮಾಲೀಕರು ನಡೆಸಿದ್ರು. ಸದ್ಯ ಆ ಮುಷ್ಕರವನ್ನ ಕೈಬಿಟ್ಟಂತೆ ಕಾಣ್ತಾ ಇದೆ. ಕಾರಣ ಸರ್ಕಾರದಿಂದ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ, ಬರಬೇಕಾದಂಥ ಹಣ ಬರ್ತಾ ಇಲ್ಲ ಎನ್ನುವುದಾಗಿ ಲಾರಿ ಚಾಲಕರು ಮಾಲಕರು ಆರೋಪವನ್ನ ಮಾಡಿದ್ರು. ಇದಕ್ಕಾಗಿ ಕೈಗೊಂಡ ದೊಡ್ಡ ದೊಡ್ಡ ನಿರ್ಧಾರ ಅಂತ ಹೇಳಿದ್ರೆ ಮುಷ್ಕರ ಮಾಡೋದು. ಸದ್ಯ ಇವರ ಮುಷ್ಕರಕ್ಕೆ ರಾಜ್ಯ ಸರ್ಕಾರ ಮಣಿದಂತೆ ಕಾಣ್ತಾ ಇದೆ. ಪಡಿತರ ಸಾಗಾಣಿಕೆ ವೆಚ್ಚವನ್ನ ಸರ್ಕಾರ ಬಿಡುಗಡೆಗೊಳಿಸಿದೆ. ಲಾರಿ ಮಾಲೀಕರಿಗೆ ಪಾವತಿ ಮಾಡಬೇಕಿದ್ದಂಥ ವೆಚ್ಚದ ಹಣ ರಿಲೀಸ್ ಮಾಡಲಾಗಿದೆ. ಇನ್ನುಳಿದಂತೆ ಅನ್ನಭಾಗ್ಯ ಅಕ್ಕಿ ಸಾಗಣೆಯ 244 ಕೋಟಿ ಹಣ ಬಿಡುಗಡೆ ಮಾಡಲಾಗಿದೆ. ಫೆಬ್ರವರಿಯಿಂದ ಮೇವರೆಗಿನ ಹಣ ರಿಲೀಸ್ ಆಗಿರಲಿಲ್ಲ. ಈಗ ಬಿಡುಗಡೆಗೆ ಸರ್ಕಾರದಿಂದ ಆದೇಶ ಬಂದಿದೆ.